ವೀಕ್ಷಕರೇ, ಈ ಲಾರಿ ನೋಡ್ಕೊಳ್ಳಿ.
ಹಿಂದೂ ಅಲ್ಲ,
ಈ ಥರ ಎಲ್ಲ ರೋಡ್ ಸೈಡಲ್ಲೆಲ್ಲ ನಿಂತ್ಕೊಂಡಿದ್ದಾಗ ನಮ್ಮ ಬನ್ನೂರಲ್ಲಿ ಸುತ್ತಮುತ್ತ ಏನಂದರೆ ಬ್ಯಾಟ್ರಿ ಕದ್ ಕದಿಯೋದು, ಡೀಸೆಲ್ ಕದಿಯೋದು, ಸ್ಟಪ್ನಿ ಕದಿಯೋದು ತುಂಬ ಜಾಸ್ತಿ ಆಗಿದೆ. ಇದು ಕೊಳ್ಳೇಗಾಲಿಂದ ಹನ್ನೂರಿಂದ ಬಂದಿರ್ದಿದ್ದು ಈ ಗಾಡಿ. ಇವರು ಇವರು ಜಮೀರ್ ಅಹಮದ್ ಅಂತ, ಇವರು ಜಮೀರ್ ಪಾಷಾ ಅಂತ, ಇವರು ಇವರು ಇವ್ರದ ಗಾಡಿ ಇದು. ಈಗ ಏನಾಗಿದೆ ಅಂದರೆ ತೋರಿಸ್ತೀನಿ, ಒಂದು ನಿಮಿಷ ಇರಿ. ದಯವಿಟ್ಟು ಎಲ್ಲರೂ ಇದ್ರ ಬಗ್ಗೆ ಫುಲ್ ವಿಡಿಯೋ ಆಗುವವರೆಗೆ ನೋಡಿ. ನೋಡಿ ಬ್ಯಾಟ್ರಿ, ಪಾಪ ಬ್ಯಾಟ್ರಿ ಎರಡು ಕಳ್ತನ ಆಗಿದೆ ಇವ್ರದ್ದು ನೋಡಿ. ನೋಡಿ ಎಲ್ಲ ಕತ್ಕೊಂಡೋಗಿದ್ದಾರೆ ನೋಡಿ, ಎಲ್ಲ ಕಟ್ ಮಾಡಿ ನೋಡಿ, ವೈರೆಲ್ಲ ನೋಡಿ ಹಾಗೆ. ಅಣ್ಣ, ಯಾವ ಥರ ಕಳ್ತನ ಆಯಿತು, ಎಷ್ಟು ಗಂಟೆಯಲ್ಲಿ ಆಯಿತು, ನೀವು ಎಲ್ಗೋಗಿದ್ರಿ, ಏನು ಸಮಾಚಾರ ಹೇಳಿ,
ಅಣ್ಣ, ನಾವು ಗಾಡಿ ಬಿಟ್ಬಿಟ್ಟು ಮೈಸೂರು
ಮೈಸೂರು
ಜೋರಾಗಿ ಹೇಳಿ ಸ್ವಲ್ಪ.
ಮೈಸೂರು ಮೈಸೂರು ಹೋಗಿದ್ದೋ.
ಹಾಂ
ಜಮೀರ್ ಅವ್ರ ಮಾವನಿಗೆ
ಮೈಸೂರಿಗೆ ಹೋಗ್ಬೇಕಾದ್ರೆ ಜಮೀರ್ ಅವ್ರ ಮಾವನ್ಗೆ ಹುಷಾರಿಲ್ಲದೆ ಆವಾಗ ನೈಟು ಗಾಡಿ ಕದ್ದಿದ್ರೆ ಬೆಳಿಗ್ಗೆ ಬಂದು ಬ್ಯಾಟ್ರಿ ನೋಡಿದೆ ಇರಲಿಲ್ಲ ಅಣ್ಣ.
ಅಣ್ಣ, ಎಷ್ಟು ಅದ ಎರಡು ಬ್ಯಾಟ್ರಿ?
ಒಂದು ಹದಿನೆಂಟು ಸಾವಿರ.
ಹದಿನೈದು ಹದಿನಾರು ಸಾವಿರ.
ಹದಿನೈದು ಸಾವಿರ, ಹದಿನೈದು ಹದಿನೈದು ಸಾವಿರ ಎರಡು ಬ್ಯಾಟ್ರಿಗೆ. ಹಾಂ, ನೀವೇನು ಹೇಳಿ ಕೇಳಿ ಇಷ್ಟಪಡ್ತೀರ ಅಣ್ಣ, ಹೇಳಿ.
ನಾವು ಇದು ಕೌದಳ್ಳಿಯಿಂದ ಬಂದು ನಮ್ಮ ಯಾಂಡವ್ರಿಗೆ ಬಂತು ಗಾಡಿ ಇದು.
ಹಾಂ
ಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ಮಾವವ್ರಿಗೆ ತುಂಬ ಸೀರಿಯಸ್ ಆಗ್ಬಿಟ್ಟು ಮೈಸೂರಿಗೆ ಹೊಂಟಾಗಿದ್ರು.
ಹಾಂ
ನಾವು ಇನ್ನೊಂದು ಲಾರಿ ಹತ್ಕೊಂಡು ಮೈಸೂರಿಗೆ ಹೋದೋ.
ಹಾಂ
ಹೋಗಿ ನೋಡ್ಕೊಂಡು ಬೆಳಗ್ಗೆ ಬರೋದ್ರೊಳಗೆ ಈ ಗಾಡೀಲಿ ಬ್ಯಾಟ್ರಿ ಇಲ್ಲ. ಒಂದು ವರ್ಷದಿಂದ ಇರಲಿಲ್ಲ. ನಿನ್ನೆ ಒಂದಿನ ಮನೇಲಿ ಇಲ್ಲದಕ್ಕೆ ಈ ರೀತಿ ಆಗಿದೆ.
ಯಾಕಂದರೆ ನಮ್ಮ ಬನ್ನೂರಲ್ಲಿ ಬ್ಯಾಟ್ರಿ ಕದಿಯೋದು ತುಂಬ ಜಾಸ್ತಿ ಆಗಿದ್ದಾರೆ. ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ ನಮ್ಮ ಬನ್ನೂರಿನ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಯವರಿಗೆ, ಆದಷ್ಟು ಬೇಗ ಇವ್ರಿಗೆ ಹಿಡಿಬೇಕಂತ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಪಾಪ ಇವರು ತುಂಬ ಕಷ್ಟದಲ್ಲಿ ಇರ್ತಾರೆ. ಅಯ್ಯೋ, ಲಾರಿ ಬಂದು ಸುಮಾರು ಇದು ಒಂದು ಹೆಚ್ಚು ಕಡಿಮೆ ಒಂದು ಏಳೆಂಟು ದಿನ ಆಯಿತು, ಬಾಡಿಗೆ ಇಲ್ಲ ಅಂತ ಇವರು ಇದ್ದಾರೆ. ಮತ್ತು ಕ್ಲೀನರು ಇಲ್ಲ. ಮತ್ತು ಇನ್ನೇನಂದರೆ ನೋಡಿ, ಇವರು ಪಾಪ ತುಂಬ ಕಷ್ಟದಲ್ಲಿದ್ದಾರೆ. ಯಾಕಂದರೆ ಈಗ ಕ್ಲೀನರ್ಗಳು ಮಡಿ ಮಡಗಲ್ಲ ಲಾರಿಗಳಲ್ಲಿ. ಏನಕ್ಕೆ ಮಡಗಲ್ಲ ಅಂದರೆ ಡ್ರೈವರ್ಗೆ ಎಷ್ಟು ಸಂಬಳ ಬರುತ್ತೆ, ಮತ್ತು ಕ್ಲೀನರ್ಗೂ ಅಷ್ಟೇ ಸಂಬಳ ಬರುತ್ತೆ. ಇನ್ನೇನು ಕಾಡಲ್ಲಿ ಹೋಗ್ಬೇಕಾದ್ರೆ ಏನಾರ ಪಂಚರ್ ಆಯಿತು, ಏನಾರ ಒಂದು ಗಾಡಿನೇ ಕೆಟ್ಟೋಯ್ತು, ಒಂದು ಕಾಡಲ್ಲಿ ಒಂದು ಊರಿಗೆ ಆ ಕಡೆ ಒಂದು ಐವತ್ತು ಕಿಲೋಮೀಟ್ರ್, ಈ ಕಡೆ ಐವತ್ತು ಕಿಲೋಮೀಟ್ರ್ ಆದರೆ ಇವ್ರಿಗೂ ಊಟನೂ ಸಿಕ್ಕಲ್ಲ, ನೀರು ಸಿಕ್ಕಲ್ಲ, ಟೀನೂ ಸಿಕ್ಕಲ್ಲ. ಮತ್ತು ನೀನೇನಂದರೆ ಯಾರೂ ಹೆಲ್ಪ್ ಮಾಡಲ್ಲ. ಇನ್ನೇನಂದರೆ ಆ ಟೂ ವೀಲರ್ ಬೈಕ್ಗಳಿದ್ದಾರಲ್ಲ, ಪಾಪ ಇವರು ಹೋಗ್ತಾ ಇದ್ದಾರೆ ಕ್ಲೀನರ್ ಸೈಡಲ್ಲಿ ಗೊತ್ತಾಗಲ್ಲ ಏನು ಗಾಡಿಗಳು ಬರ್ತವೆ ಅಂತ ನೋಡಲ್ಲ. ಮತ್ತು ಲಾರಿಗಳು ಅವ್ರಿಗೆ ಹೊಡೆಯೋದು, ಡ್ರೈವರ್ಗೆ ಹಿಡ್ಕೊಂಡು ಹೊಡೆಯೋದು, ಅವರು ನಿದ್ದೆ ಇಲ್ಲ, ಊಟ ಇಲ್ಲ ಟೈಮ್ಗೆ, ಮತ್ತು ಮನೆ ಬಿಟ್ಟು ಹದಿನೈದು ಹದಿನೈದು ದಿನ, ಇಪ್ಪತ್ತು ಇಪ್ಪತ್ತು ದಿನ, ಒಂದೊಂದು ತಿಂಗಳು ಆಗಿರ್ತಾರೆ. ಆ ಸಮಯದಲ್ಲಿ ನಮ್ಮ ಸ್ಕೂಟ್ರ್ಗಳು ಏನು ಮಾಡ್ಬೇಕು ಗೊತ್ತಾ, ಅಷ್ಟು ದೊಡ್ಡದಾಗಿ ಲಾರಿಗಳು ಬಂದಾಗ ನಾವೇ ಸೈಡ್ಗೆ ಹೋಗ್ಬೇಕು. ಯಾಕಂದರೆ ಅವ್ರ ಕ್ಲೀನರ್ ಇರಲ್ಲ ನೋಡಿ, ಅವ್ರ ಸಮಸ್ಯೆ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ನಾವು ಊಟ ಮಾಡ್ತಿದ್ದಾಗ ಒಂದು ಒಂದು ತುತ್ ಒಂದು ಊಟ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಒಂದು ನಮ್ಮ ತಲೆ ಕೂದಲು ಏನಾರು ಯಾವುದೋ ಒಂದು ಕೂದಲು ಬಂದರೆ ನಾವು ಅದು ತೆಗಿತೀವಿ ಅಲ್ವಾ? ಅದೇ ಥರನೂ ಒಂದು ದೊಡ್ಡ ಲಾರಿ, ಇಷ್ಟು ದೊಡ್ಡ ಮಟ್ಟ ಲಾರಿಲಿ ಇದ್ ಬರುತ್ತೆ ಸೈಡಲ್ಲಿ, ಆ ಟೈಮಲ್ಲಿ ಸೈಡ್ ಬಿಡಲ್ಲ, ಆಮೇಲೆ ಇರುತ್ತೆ. ಆ ಟೈಮಲ್ಲಿ ಅಷ್ಟು ಒಂದು ಕಷ್ಟ ಆಗಿರುತ್ತೆ ಅವ್ರಿಗೆ. ಈ ಬರಗಾಲದಲ್ಲಿ ಮತ್ತೆ ಟ್ಯಾಕ್ಸ್ ಕಟ್ಕೊಂಡು ಹೋಗೋದು ತುಂಬ ಕಷ್ಟಗಳವೆ. ಏನೇನು ಕಷ್ಟ ಕಷ್ಟ ಆಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ. ನಾವು ನೋಡಿದ್ರೆ ಪಾಪ ಊಟನೂ ಮಾಡಿರ್ಲಿಲ್ಲ ಅವರು. ನೋಡಿ ಅವ್ರಿಗೆ ಎರಡು ಬ್ಯಾಟ್ರಿ ಇವಾಗ ಬಂದು ಇವಾಗ ಹದಿನೈದು ಸಾವಿರ ರೂಪಾಯಿ, ತುಂಬ ಕಷ್ಟದಲ್ಲಿದ್ದಾರೆ ಅವರು. ಇದು ಲೋನು ಫುಲ್ ಕ್ಯಾಶ್ ಅಣ್ಣ ಇದು. ಹಾಂ, ಲೋನು ಲೋನ್ ಕಟ್ಟಬೇಕು, ಎಂಟು ದಿನ ಆಯಿತು. ಇಷ್ಟೊಂದರಿ ಕಷ್ಟ ಇದೆ ಇವ್ರ ಬಗ್ಗೆ. ಏನಂದ್ರೆ ಲಾರಿ ಕೆಟ್ಟೋಗ್ಬಿಟ್ರೆ ಎಲ್ಲಾರೆ ಸ್ಕೂಟ್ರವ್ರಾಗ್ಲಿ ಕಾರವ್ರಾಗ್ಲಿ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರಿಗೆ. ಅವ್ರ ಹತ್ರ ಕೇಳಿ ವಿಚಾರಿಸಿ, ಏನಾಯ್ತು ನಿಮ್ಮ ಗಾಡಿಗೆ, ಮೆಕ್ಯಾನಿಕ್ ಕಳಿಸ್ಲಾ ಏನು, ಮತ್ತೆ ಊಟ ಮಾಡಿದ್ರಿ ಅಂತ ಒಂದು ಅವರೇ ಕೊಟ್ಟರು. ತುಂಬ ಕಷ್ಟದಲ್ಲಿದ್ದಾಗ ಅವ್ರಿಗೆ ಸಹಾಯ ಮಾಡಬೇಕು, ಯಾರು ತೊಂದರೆ ಕೊಡೋಕೆ ಹೋಗ್ಬೇಡಿ ಲಾರಿ ಅವ್ರಿಗೆ. ಇದು ಪ್ರತಿಯೊಬ್ಬರು ಶೇರ್ ಮಾಡಿ. ಮತ್ತೆ ಬನ್ನೂರಲ್ಲಿ ಲಾರಿಗಳಿಗೆ ಆಗಲಿ ಕಾರ್ಗಳು ಬ್ಯಾಟ್ರಿ ಕ್ಯಾಂಟ್ರುಗಳು ಎಲ್ಲ ಕದೀತಾ ಇದ್ದಾರೆ. ಯಾರ್ಯಾರ್ದು ಕದ್ ಕದ್ದಿದ್ದಾರೆ ಅವ್ರು ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ, ಗೊತ್ತಾಗುತ್ತೆ. ಆದಷ್ಟು ಬೇಗ ಅವ್ರು ಸಿಗಾಕೋಬಿಡಿ ಅಂತ ನಾನು ಒಂದು ಇದು ಮಾಡ್ತಾ ಇದ್ದೀನಿ. ನಿಮ್ಮಿಂದ ಹೆಲ್ಪ್ ಆಗುತ್ತೆ, ಸ್ವಲ್ಪ ಶೇರ್ ಮಾಡಿ.